ಆ ಮರದ್ದು ಅಲ್ಲಿ ಅಲ್ಲಿ ಬನ್ನಿ ಬನ್ನಿ, ಈ ಕಡೆ ಬನ್ನಿ, ಹಂಗೆ ಈ ಕಡೆ.
ಅದು ಗೆಲ್ಲು ಬಿದ್ದಿದೆ, ಅಲ್ಲಿಂದ ಮೇಲಿಂದ ಕಟ್ಟಾಗಿದೆ ಅಲ್ಲಿ. ಆ ಮಾತುಕತೆ ಇರುತ್ತೆ ಸ್ವಲ್ಪ. ಆ ಮುಂಜಾನೆ
ಇದು ಪಕ್ಕ ಕ್ಲಿಯರ್ ಆಗ್ಲಿಕ್ಕಿಲ್ಲಲ್ಲ?
ಇದು ಬೇಗ.
ಆ ಮರದ್ದು ಅಲ್ಲಿ ಅಲ್ಲಿ ಬನ್ನಿ ಬನ್ನಿ, ಈ ಕಡೆ ಬನ್ನಿ, ಹಂಗೆ ಈ ಕಡೆ.
ಅದು ಗೆಲ್ಲು ಬಿದ್ದಿದೆ, ಅಲ್ಲಿಂದ ಮೇಲಿಂದ ಕಟ್ಟಾಗಿದೆ ಅಲ್ಲಿ.
ನಿನ್ನೆ ಭಾರಿ ಮಳೆಗೆ ಈ ರೀತಿ ಒಂದ್ ಅದ್ರ ಸೌಂಡ್ ಆಯ್ತಂತ. ಹಂಗ ಅಮ್ಮ ಸೌಂಡ್ ಕೇಳ್ಕೊಂಡು ಹೆದರ್ಕೊಂಡು ಪಕ್ಕಕ್ಕೆ ಓಡಿ ಹೋದ್ರಂತ. ಹೊರಗೆ ಹೋಗೋತಿ ಪೂರ್ತಿ ಇದೆಲ್ಲ ಕುಸ್ದು ಬಿತ್ತು. ಅವಳು ಗಾಬರಿ ಪಟ್ಕೊಂಡು ಏನ್ ಮಾಡುದು ಅಂತ ಗೊತ್ತಾಗದೆ ಪಕ್ಕದ ಮನೆ ಹೋಗಿ ಮನ್ಕೊಂಡು ಬೆಳಗ್ಗೆ ತನಕ ಅಲ್ಲಿದ್ದಾಳು. ಬೆಳಗ್ಗೆ ಬಂದು ನೋಡೋತಿ ಪೂರ್ತಿ ಕುಸ್ಕ ಬಿದ್ದಿತ್ತು. ಬೆಳಗ್ಗೆ ನನಗೆ ಕಾಲ್ ಮಾಡ್ದಕ್ಕೂ ನಾನು ತಕ್ಷಣ ಬಂದು ನೋಡಿದೆ, ಹಿಂಗೆಲ್ಲ ಆಯ್ತು.
ಮನಸ್ಸೇ ಕರಗದ ಲೋಕವೇ ಲೋಕವು. ಗುಡಿಸಿಲೊಳಗಡೆ ನಮ್ಮ ಬದುಕೆ ಮುಗಿವುದೇ, ಈಗ ರೆಕ್ಕೆ ಹಾರದೆ ಕೋಣೆ ಕದವು ತೆರೆಯದೆ.
ಇದೀಗ ಚಿಕ್ಕಮಗಳೂರಲ್ಲಿ ಬಿವಿಎಂ ಕಾಂಚೀಪುರಂ ಹ್ಯಾಂಡ್ಲೂಮ್ ಸಿಲ್ಕ್ನಲ್ಲಿ ಪರಿಶುದ್ಧ ರೇಷ್ಮೆ ಸೀರೆಗಳ ಪ್ರದರ್ಶನ ಹಾಗೂ ಶೇಕಡ ಮೂವತ್ತರ ರಿಯಾಯಿತಿ ದರದಲ್ಲಿ ಮಾರಾಟ. ನಮ್ಮಲ್ಲಿ ಪ್ಯೂರ್ ಸಿಲ್ಕ್, ಸಿಲ್ಕ್ ಜರಿ, ಫ್ಯಾನ್ಸಿ ಸೀರೆಗಳು, super soft silk, pure cotton silk, wedding ಸೀರೆಗಳು, ಕಾಂಟ್ರಾಸ್ಟ್ ಫ್ಯಾನ್ಸಿ ಸಿಲ್ಕ್ ಸೀರೆಗಳು, ಇಕ್ಕಟ್ ಸಿಲ್ಕ್ ಕಾಟನ್ ಸೀರೆಗಳು, ಜರಿ ಟಿಶ್ಯೂ ಸೀರೆಗಳು, ಬನಾನಾ ಫ್ಯಾಬ್ರಿಕ್ ಸೀರೆಗಳು, ಸೆಮಿ ಸಿಲ್ಕ್ ಗಿಫ್ಟ್ ಸೀರೆಗಳು ಆಕರ್ಷಕವಾದ ಬೆಲೆಗೆ ಲಭ್ಯವಿದೆ. ಸ್ಥಳ B V M Kanchipuram handloom silk house, the Lotus boutique hotel, ಮೂರನೇ ಮಹಡಿ, ನಾಯ್ಡ್ ಕಾಂಪ್ಲೆಕ್ಸ್, ಬ್ಯಾಂಕ್ ಆಫ್ ಬರೋಡಾ ಪಕ್ಕ, ಐಜಿ ರಸ್ತೆ, Chikkamagaluru five seven seven one zero one. Mobile number double nine four three five eight seven eight seven two.